ಭಿಕ್ಷೆ ಬೇಡಿ ಶಾಸಕ ಇಲ್ಲಿ ಈ ತರ ಇಲ್ಲಿ ಬದುಕೊಂಡಿರೋದು. ಅದೇ ನಾವು ಪುಣ್ಯಾತ್ಮ ಕನಕದಾಸ ಸ್ವಾಮಿನ ತಂಬೂರಿ ನಮ್ಗೆ ಗಿಫ್ಟ್ ಕೊಟ್ಟು ನಾವು ನೀವೆಲ್ಲ ಇದರಿಂದ ಬದುಕೋ ಹೋಗಿ ಅಂದ್ಬಿಟ್ಟು, ಅದರಿಂದ ನಾವು ಆ ತಂಬೂರಿನೇ, ಯಾಕಂದ್ರೆ ಕುರುಬ ಜನಾಂಗಕ್ಕೂ ನಮ್ಮ ಜನಾಂಗಕ್ಕೂ ಎಲ್ಲವೂ ಸಂಬಂಧ ಇದೆ. ಯಾಕಂದ್ರೆ ಆ ತಂಬೂರಿ ನಮಗೂ ನಿಮಗಿಬ್ಬರಿಗೂ ಸೇರಿತ್ತು, ಅದರಿಂದ ಒಂದು ಸಂಬಂಧ ಇದೆ ಅಂತ ಹೇಳ್ತಾ ಇವತ್ತು ನಮ್ಮ ಸುರೇಶ್ ಅಣ್ಣ ಅವರಲ್ಲಿ ನಾನು ಒಂದು ಮನವಿ ಮಾಡ್ತೀನಿ. ಸುರೇಶ್ ಅಣ್ಣ ಅವರ ಹೆಸರಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಎಲ್ಲ ಆಗಿದೆ, ಫಸ್ಟ್ ಪ್ರಯಾರಿಟಿಲಿ ನೀವೇ ಮಾಡಿಸ್ಕೊಟ್ಟಿದ್ದೀರಾ. ಇವತ್ತು ಎಂಟೈರ್ ಸ್ಟೇಟ್ ಅಲ್ಲಿ ಕೋಲಾರ ಫಸ್ಟ್ ಪ್ರಯಾರಿಟಿ ಇದೆ. ಅದು ನೀವು ಇವರು ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಮಾತಾಡಿ ಸ್ವಲ್ಪ ಅರ್ಜೆಂಟ್ ಆಗಿ ಮಾಡ್ಕೊಡೋ ತರ ನೀವು ಇನ್ನೊಂದ್ ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಇಲ್ಲ ಅಂತ ಇನ್ ಸ್ವಲ್ಪ ಹಂಗೆ ತೆಗೆದ್ರೆ ನಮ್ಮ ಮೆಡಿಕಲ್ ಕಾಲೇಜ್ ಆಗುತ್ತೆ. ಅದರಿಂದ ಕನಕದಾಸರ ವಿಗ್ರಹ ಇಡದೇ ಇರೋದಕ್ಕೆ ಕಾರಣನೂ ಹೇಳಿದೆ. ಯಾಕಂದ್ರೆ ಈ ಮೂರನ್ನು ಸೇರಿಸ್ಕೊಂಡು ಮೆಡಿಕಲ್ ಕಾಲೇಜ್ ಮಾಡಬೇಕು ಉದ್ದೇಶದಿಂದ ಇವತ್ತು ದಾಸಶ್ರೇಷ್ಠ ಕನಕದಾಸರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಕ್ಕಾಗಿಲ್ಲ. ಖಂಡಿತವಾಗ್ಲೂ ನೆಕ್ಸ್ಟ್ ಸಮಾಜದ ಮುಖಂಡರು ನಾವೆಲ್ಲರೂ ಕುತ್ಕೊಂಡು ಮಾತಾಡಿ ಒಂದ್ ಜಾಗದಲ್ಲಿ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಯಾವತ್ತೂ ಅಷ್ಟೇ ನಮಗೆ ನಾನು ಇರೋದನ್ನ ನಿಜ ಮಾತಾಡ್ತೀನಿ. ಯಾರನ್ನಾದ್ರೂ ಬೈಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬೈತೀನಿ. ನನಗೆ ಕೈ ಬಾಯಿ ನಾನು ಶುದ್ಧವಾಗಿ ಇಟ್ಕೊಂಡಿರ್ತೀನಿ. ಇರೋದನ್ನ ನಿಜಾಂಶ ಮಾತಾಡ್ಬಿಡ್ತೀನಿ ನಾನು ಅಷ್ಟೇ, ನಾನು ನಿಜಾಂಶ ಮಾತಾಡ್ತೀನಿ. ಇವತ್ತು ನನಗೆ ನಮ್ಮ ಜನಾಂಗಕ್ಕೆ ಯಾವ ರೀತಿಯಲ್ಲಿ ಕನಕದಾಸ ತಂಬೂರಿಯನ್ನು ಕಟ್ಟು ಬದುಕರು ಅಂತ ಹೇಳಿದಾರೋ, ಇವತ್ತು ಸಿದ್ದರಾಮಣ್ಣ ಅವರು ನನ್ನನ್ನ ಇಲ್ಲಿ MLA ಆಗು ಅಂತೇಳಿ ಇವತ್ತು ಈ ಜನಗಳಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಯಾವತ್ತೂ ನಾನು ಸಿದ್ದರಾಮಣ್ಣ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಅವ್ರ ಚಿರಋಣಿಯಾಗಿರ್ತೀವಿ, ಅವ್ರ ಜೊತೆಯಲ್ಲಿ ಎನಿ ಟೈಮ್ ಇರ್ತೀವಿ. ನಿನ್ನೆ ನಾನೇನು ಅವ್ರ ಜೊತೆ ಹೆಲಿಕಾಪ್ಟರ್ ಬರಬೇಕು ಅಂತ ನಾನೇನು ಕೇಳಿಲ್ಲ. ನಾನು ಕೊಪ್ಪಳದಲ್ಲಿ ಅವ್ರ ಜೊತೆ ಇದು ಬಾಗಲಕೋಟೆಯಲ್ಲಿ ಇದ್ದೆ. ನಾನು ನೋಡ್ಬಿಟ್ಟು ಪ್ರಭಾಕರಣ್ಣ ಅವರು ಸಿದ್ದರಾಮಣ್ಣ ನೋಡಿ, ಏಯ್ ಹೆಂಗೋ ಬಂದೆ ಅಂದ್ರು. ಅಣ್ಣ ಕಾರಲ್ಲಿ ಬಂದೆ ಅಂದೆ. ಬಾರ ಹೆಲಿಕಾಪ್ಟರ್ ಹೋಗೋಣ ಅಂತ ನನ್ನ ಕರ್ಕೊಂಡ್ ಬಂದ್ರು. ಆಮೇಲೆ ಮನೆ ಹತ್ರ ಇಳಿದ ಮೇಲೆ ಕಾರ್ ಇದೆಯೇನೋ ಅಂತ ಕೇಳಿದ್ರು ನನ್ನನ್ನ. ಅಣ್ಣ ಬರ್ತಾ ಇದೆ ಅಂದ್ರು. ಇದು ಕಾಫಿ ಕುಡಿದ್ಬಿಟ್ಟು ಹೋಗು, ಕಾರ್ ಬಂದ್ಮೇಲೆ ಹೋಗು ಅಂತ ಹೇಳಿದ್ರು. ಏನ್ ಪ್ರಭಾಕರಣ್ಣ ನಿನ್ನೆ ಕರೆಕ್ಟಾ ಇಲ್ವಾ ಹೇಳಿದ್ರು. ಜೊತೆಯಲ್ಲಿದ್ದು ನಾನು ಅವರಿಬ್ಬರೇ ಕಾಫಿನ ಕುಡಿದ್ರು. ಆ ತರ ಸಿದ್ದರಾಮಣ್ಣ ಅವ್ರಿಗೆ CM ಅನ್ನೋದಲ್ಲ, ಅವ್ರಿಗೆ ಈ ರಾಜ್ಯದ ಬಡ ಜನ, ಈ ರಾಜ್ಯದ ಅಹಿಂದದವರು ಎಲ್ಲರೂ ನಾವು ಒಗ್ಗಟ್ಟಾಗಿರ್ಬೇಕು ಅನ್ನೋದೇ ಅವ್ರಿಗೆ ಈ ರಾಜ್ಯದ ಜನ ಒಗ್ಗಟ್ಟು. ಅದರಿಂದ ನಾನು ಇನ್ನೂ ಒಂದ್ಸಲ ಸಿದ್ದರಾಮಣ್ಣ ಅವರಿಗೆ ನಮಸ್ಕರಿಸ್ತಾ, ನಾನು ಇವತ್ತು ಇಲ್ಲಿ ಕೋಲಾರಲ್ಲಿ ಇರ್ಬೇಕಂದ್ರೆ ಕಾರಣ ಎಲ್ಲಾ ಜನಾಂಗದವರು ಸೇರಿದ್ದೀರಾ, ಅದರಲ್ಲಿ ನಾನು ಕಳ್ಸಿಕೊಟ್ಟಿದ್ದೆ ಸಿದ್ದರಾಮಯ್ಯ ಅವರು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಇವತ್ತು ಕನಕದಾಸರ ಜಯಂತಿಗೆ ನನ್ನನ್ನು ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮಳ್ಳಿ ಮುನಿಯಪ್ಪನವ್ರಿಗೆ, ನಮ್ಮ JK ಅವರಿಗೆ, ಬಾಬು ಅವರಿಗೆ, ಎಲ್ಲರಿಗೂ, ನಮ್ಮ ರಮೇಶ್ ಅಣ್ಣರಿಗೆ, ಎಲ್ಲರಿಗೂ, ನಾನು ಎಲ್ಲ ಮುಖಂಡರು ಇರೋರಿಗೆ ಎಲ್ಲರಿಗೂ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ನಮಸ್ಕರಿಸ್ತಾ, ಜೈ ಕನಕದಾಸರು, ಜೈ ಶ್ರೇಷ್ಠ ಕನಕದಾಸರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ.